ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನ ಇಲಾಖೆಯ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತದ್ದು. ಈಗಾಗಲೇ ನಾವು ಹಿಂದಿನ ವಿಡಿಯೋಗಳಲ್ಲಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ನೋಡ್ಕೊಂಡು ಬಂದಾಗಿದೆ. ಈಗ ನಾವು ಈ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಿಕೊಂಡು ಬರೋಣ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಹೇಗೆ ನಾವು ಉತ್ತರಿಸಿಕೊಳ್ಳುವುದು ಅನ್ನೋದನ್ನ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಎಂಟನೇ ತರಗತಿಯ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು, ವಿಷಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. ಅಂಕಗಳು ಐವತ್ತು ಅಂಕಗಳಿಗಿರುವಂತದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಎರಡು ಗಂಟೆ ಮೂವತ್ತು ನಿಮಿಷಗಳು. ಇದನ್ನ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ಈಗಾಗಲೇ ನಾವು ಇಲ್ಲಿ ಹೇಗೆ ಇದನ್ನ ಫಿಲ್ ಮಾಡಬೇಕು, ಯಾವ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಹೆಚ್ಚು ಗಮನ ಹರಿಸಬೇಕು ಅನ್ನೋದನ್ನ ನಾವು ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ನೋಡಿಕೊಂಡು ಬಂದಾಗಿದೆ. ಹಾಗಾಗಿ ಈಗ ನಾವು ನೇರವಾಗಿ ಪ್ರಶ್ನೆಗಳನ್ನ ತೆಗೆದುಕೊಂಡು ಹೇಗೆ ಉತ್ತರಿಸಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇನ್ನು ಮೊದಲ ವಿಭಾಗದಲ್ಲಿ ಪ್ರತಿ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದು. ಅದರಲ್ಲಿ ಹೆಚ್ಚು ಸೂಕ್ತವಾಗಿರುವಂತಹ ಮತ್ತು ಸಮರ್ಪಕವಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಹದಿನಾರು ಪ್ರಶ್ನೆಗಳಿರುವಂತದ್ದು, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಹದಿನಾರು ಅಂಕಗಳಿರುವಂತದ್ದು. ಅಂದ್ರೆ ಪ್ರತಿ ಒಂದು ಸರಿ ಉತ್ತರಕ್ಕೆ ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು, ಅಶ್ವಘೋಷನು ರಚಿಸಿದ ಸಾಹಿತ್ಯ ಕೃತಿ ಅಂತ ಹೇಳಿ ಕೇಳಿರುವಂತದ್ದು. ಯಾವ ಒಂದು ಸಾಹಿತ್ಯ ಕೃತಿ ಇಲ್ಲಿ ರಚಿಸಿರುವಂತದ್ದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಮುದ್ರಾ ರಾಕ್ಷಸ, ರಾಜತರಂಗಿಣಿ, ಬುದ್ಧಚರಿತ, ಗೋಕೋಕಿ ಅನ್ನೋ ನಾಲ್ಕು ಕೃತಿಗಳನ್ನ ಇಲ್ಲಿ ಕೊಟ್ಟಿರುವಂತದ್ದು. ಇಲ್ಲಿ ಅಶ್ವಘೋಷ ರಚಿಸಿರುವಂತಹ ಕೃತಿ ಯಾವ್ದಾಗಿರುವಂತದ್ದು? ನೀವು ಈಗಾಗಲೇ ತಿಳಿದಿರುವಂತೆ ಸಿ ಆಯ್ಕೆ ಬುದ್ಧಚರಿತ ಆಗಿರುವಂತದ್ದು ಆಗಿದೆ. ಇಲ್ಲಿ ಬರೆಯಬೇಕಾಗಿರುವಂತದ್ದು ಇಲ್ಲಿ ಸಿ ಆಯ್ಕೆ ಅಂತ ಹೇಳಿ ಬರೆದು ಇಲ್ಲಿ ಬುದ್ಧ ಚರಿತ ಅಂತ ಹೇಳಿ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೀವು ಉತ್ತರವನ್ನ ಬರೆದುಕೊಳ್ಳಬೇಕಾಗಿರುವಂತದ್ದಾಗಿದೆ. ನಾನು ಇಲ್ಲಿ ಬರೀತಾ ಇಲ್ಲ, ಇಲ್ಲಿ ಬರೆದಿರುವಂತದನ್ನ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೇನೆ. ಒಂದನೇ ಪ್ರಶ್ನೆಗೆ ಉತ್ತರ ಸಿ ಆಯ್ಕೆ ಬುದ್ಧ ಚರಿತ ಅಂತ ಹೇಳಿ ಹೀಗೆ ಬರೆದುಕೊಳ್ಬೇಕಾಗಿರುವಂತದ್ದು ಆಗಿದೆ. ಇದನ್ನ ಎಲ್ಲಿ ಉತ್ತರಿಸಬೇಕಾಗಿರುವಂತದ್ದು? ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಸಿ ಆಯ್ಕೆ ಅಂತ ಹೇಳಿ ಬರೆದು ಇಲ್ಲಿ ಉತ್ತರವನ್ನ ಸರಿಯಾದ ರೀತಿಯಲ್ಲಿ ಬರೆದುಕೊಳ್ಳಬೇಕಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ನೋಡೋಣ. ಸಿಂಧೂ ಸರಸ್ವತಿ ನಾಗರಿಕತೆ ಸ್ವಚ್ಛತೆಗೆ ಹೆಚ್ಚು ಮಹತ್ವ ನೀಡಿದರು ಎಂಬುದಕ್ಕೆ ಐತಿಹ್ಯ ಆಧಾರ, ಯಾವ ಒಂದು ಐತಿಹ್ಯವಾಗಿರುವಂತಹ ಆಧಾರ ಇಲ್ಲಿ ದೊರೆತಿರುವಂತದ್ದು ಅಂತ ಹೇಳಿ ಕೇಳಿರುವಂತದ್ದು. ಧೋಲಾವೀರ, ಮೆಹೆಂಜೋದಾರೋ, ಕಾಲಿಬಂಗನ್, ಲೋಥಾಲ್ ಅಂತ ಹೇಳಿ ಇರುವಂತದ್ದಾಗಿದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಬಿ ಆಯ್ಕೆ ಮೆಹೆಂಜೋದಾರೋ ಅಂತ ಹೇಳಿ ಇರುವಂತದ್ದು. ಇಲ್ಲಿ ಬಿ ಆಯ್ಕೆ ಅಂತ ಹೇಳಿ ಬರೆದು ಬಿ ಬರೆದು ನಂತರ ಇಲ್ಲಿ ಮೆಹೆಂಜೋದಾರೋ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಎರಡನೇ ಪ್ರಶ್ನೆಗೆ ಉತ್ತರ ಮೆಹೆಂಜೋದಾರೋ ಆಗಿರುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಕೇಳಿರುವಂತದ್ದು. ಎ ಬಸವಣ್ಣ, ಬಿ ರಾಮಾನುಜಾಚಾರ್ಯರು, ಸಿ ಮಧ್ವಾಚಾರ್ಯರು, ಡಿ ಶಂಕರಾಚಾರ್ಯರಾಗಿರುವಂತದ್ದು. ಮೂರನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಡಿ ಶಂಕರಾಚಾರ್ಯರು ಆಗಿರುವಂತದ್ದು. ನಾನು ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇಲ್ಲ, ಇಲ್ಲಿ ಗುರುತು ಮಾಡ್ಕೊಂಡು ಬರ್ತಾ ಇದ್ದೇನೆ. ನೀವು ಅದನ್ನ ಅನುಸರಿಸಿಕೊಂಡು ಉತ್ತರಿಸ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಡಿ ಆಯ್ಕೆ ಶಂಕರಾಚಾರ್ಯರು ಆಗಿರುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಜೈನ ಧರ್ಮದ ಮೊದಲ ತೀರ್ಥಂಕರ ಕೇಳಿರುವಂಥದ್ದು. A Mahavira, B Parshvanatha, C Gautam Buddha, D Rishabhanatha ಇರುವಂಥದ್ದು. ಇಲ್ಲಿ ಜೈನ ಧರ್ಮದ ಮೊದಲ ತೀರ್ಥಂಕರರಾಗಿರುವಂಥದ್ದು ಈಗಾಗಲೇ ನೀವು ತಿಳಿದಿರುವಂತೆ ಡಿ ಆಯ್ಕೆ ಋಷಭನಾಥ ಆಗಿರುವಂಥದ್ದು ಆಗಿದೆ. ಡಿ ಆಯ್ಕೆ ಋಷಭನಾಥ ಅಂತ ಹೇಳಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಚಿತ್ರದಲ್ಲಿರುವ ದೇವಾಲಯವನ್ನು ಗುರುತಿಸಿ. ಇಲ್ಲಿ ಒಂದು ದೇವಾಲಯದ ಚಿತ್ರವನ್ನ ನೀವು ಗಮನಿಸ್ತಾ ಇದ್ದೀರಿ. ನೀವು ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿ ಮತ್ತು ವೆಬ್ಸೈಟ್ ನಲ್ಲಿ ಗಮನಿಸಿರಬಹುದು ಅಥವಾ ಈ ಒಂದು ಸ್ಥಳಕ್ಕೆ ನೀವು ಭೇಟಿ ಸಹ ಕೊಟ್ಟಿರಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಕಾಣುವಂತ ಚಿತ್ರದಲ್ಲಿರುವಂತಹ ದೇವಾಲಯ ಯಾವುದು ಅಂತ ಹೇಳಿ ಕೇಳ್ತಾ ಇರುವಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದು: ಬೃಹದೀಶ್ವರ ದೇವಾಲಯ, ಚೆನ್ನಕೇಶವ ದೇವಾಲಯ, ಕೈಲಾಸನಾಥ ದೇವಾಲಯ, ಕಾಶಿ ವಿಶ್ವೇಶ್ವರ ದೇವಾಲಯ ಇರುವಂಥದ್ದು. ಇದು ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ ಚೆನ್ನಕೇಶವ ದೇವಾಲಯ ಇದು ಆಗಿರುವಂಥದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ರಾಜ್ಯ ಸಂವಿಧಾನ ಮತ್ತು ಕಾನೂನುಗಳ ಬಗೆಗಿನ ಜ್ಞಾನವನ್ನು ಅಧ್ಯಯನ ಮಾಡುವ ಶಾಸ್ತ್ರ ಯಾವುದು? ರಾಜ್ಯದ ಸಂವಿಧಾನ ಮತ್ತು ಕಾನೂನುಗಳನ್ನು ಕುರಿತು ಅಧ್ಯಯನ ಮಾಡುವಂತ ಶಾಸ್ತ್ರ ಕೇಳಿರುವಂಥದ್ದು. ಅರ್ಥಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ. ಸಂವಿಧಾನ ಕಾನೂನುಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು ರಾಜ್ಯಶಾಸ್ತ್ರ ಆಗಿರುವಂಥದ್ದು. ಡಿ ಆಯ್ಕೆ ಸರಿಯಾಗಿರುವ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪ್ರಜಾಪ್ರಭುತ್ವದ ಅನುಕೂಲಗಳು ಯಾವುವೆಂದರೆ, ಯಾವ ಒಂದು ಅನುಕೂಲಗಳು ಇಲ್ಲಿರುವಂಥದ್ದು ಅನ್ನೋದನ್ನ ಕೇಳಿರುವಂಥದ್ದಾಗಿದೆ. ಇಲ್ಲಿ ಆಯ್ಕೆಗಳನ್ನು ಗಮನಿಸಿ. ಪ್ರಜಾಪ್ರಭುತ್ವವು ಸಮಾನತೆಯ ತತ್ವ ಆಧಾರವಾಗಿದೆ, ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸಕ್ಕೆ ಅವಕಾಶವಾಗಿದೆ, ರಾಷ್ಟ್ರದ ಹಿತಾಸಕ್ತಿಗಿಂತ ಪಕ್ಷದ ಹಿತಾಸಕ್ತಿಯೇ ಬಹುಮುಖ್ಯವಾಗಿರುತ್ತದೆ, ಪಕ್ಷದಿಂದ ಪಕ್ಷಕ್ಕೆ ಪಕ್ಷಾಂತರಗೊಳ್ಳುವ ಪ್ರಕ್ರಿಯೆಯು ಸರ್ಕಾರಗಳನ್ನು ಅಸ್ಥಿರಗೊಳಿಸುತ್ತದೆ. ಇಲ್ಲಿ ಇವೆರಡು ಅಂಶಗಳು ಕರೆಕ್ಟ್ ಆಗಿರುವಂಥದ್ದು. ಪ್ರಜಾಪ್ರಭುತ್ವವು ಸಮಾನತೆಯ ತತ್ವ ಆಧಾರವಾಗಿದೆ, ಎರಡನೇದು ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಅವಕಾಶವಿದೆ. ಈ ಎರಡು ಆಯ್ಕೆಗಳಿರುವಂಥದ್ದು ಡಿ ಆಯ್ಕೆ ಒಂದು ಮತ್ತು ಎರಡು ಅಂತ ಹೇಳಿರುವಂಥದ್ದು. ಹಾಗಾಗಿ ಸರಿಯಾಗಿರುವಂತಹ ಉತ್ತರ ಡಿ ಆಯ್ಕೆ. ಇಲ್ಲಿ ಡಿ ಅಂತ ಹೇಳಿ ಬರೆದು ಈ ಒಂದು ಉತ್ತರವನ್ನ ಡಿ ಆಯ್ಕೆ ಬರೆದು ಏನ್ ಮಾಡ್ಬೇಕಾಗಿರುವಂಥದ್ದು, ಇಲ್ಲಿರುವಂತಹ ಉತ್ತರವನ್ನ ಬರೆಯಬೇಕಾಗಿರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, ಕಲ್ಚರ್ ಎಂಬ ಇಂಗ್ಲಿಷ್ ಪದವು ಈ ಭಾಷೆಯಿಂದ ಬಂದಿದೆ, ಯಾವ ಭಾಷೆಯಿಂದ ಬಂದಿದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. A Latin, B Greek, C Rome, D German. ಸರಿಯಾಗಿರುವಂತಹ ಉತ್ತರ ಎ ಆಯ್ಕೆ ಲ್ಯಾಟಿನ್ ಭಾಷೆಯಿಂದ ಇದು ಬಂದಿರುವಂಥದ್ದು ಆಗಿದೆ. ಇಲ್ಲಿ ಎ ಆಯ್ಕೆ ಅಂತ ಹೇಳಿ ಬರೆದು ನಂತರ ಇಲ್ಲಿ ಲ್ಯಾಟಿನ್ ಅಂತ ಹೇಳಿ ಉತ್ತರಿಸಿಕೊಳ್ಬೇಕಾಗಿರುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಕೈಗಾರಿಕಾ ಸಮಾಜದ ಲಕ್ಷಣ ಅಂತ ಹೇಳಿ ಕೇಳಿರುವಂಥದ್ದು. ಯಾವ ರೀತಿಯಾಗಿರುವಂಥ ಲಕ್ಷಣ? ಕೃಷಿ ಕೈಗಾರಿಕಾ ಸಮಾಜ ಅಂದ್ರೆ ಕೃಷಿ ಸಮಾಜ ಅಲ್ಲ. ಹೊಸ ಹೊಸ ಶೋಧಗಳ ಮೂಲಕ ಸಾಮಾಜಿಕ ಪರಿವರ್ತನೆ ಇದು ಆಗುತ್ತೆ. ಪಶುಗಳ ಒಡೆತನ ಇಲ್ಲಿ ಹೆಚ್ಚಾಗಿರೋದಿಲ್ಲ. ಆಹಾರಕ್ಕಾಗಿ ಅಲೆದಾಡುವಂತ ಪದ್ಧತಿ ಇರೋದಿಲ್ಲ. ಹಾಗಾಗಿ ಬಿ ಆಯ್ಕೆ ಸರಿಯಾಗಿರುವಂತ ಉತ್ತರ, ಹೊಸ ಹೊಸ ಶೋಧಗಳ ಮೂಲಕ ಸಾಮಾಜಿಕ ಪರಿವರ್ತನೆ ಇಲ್ಲಿ ಕೈಗಾರಿಕಾ ಸಮಾಜದ ಲಕ್ಷಣ ಆಗಿರುವಂಥದ್ದು. ಇನ್ನು ಹತ್ತನೇ ಪ್ರಶ್ನೆ, ಆರ್ಟಿಸಿಯನ್ ಬಾವಿಗಳು ಹೆಚ್ಚಾಗಿ ಕಂಡುಬರುವ ಖಂಡ ಯಾವ ಒಂದು ಖಂಡದಲ್ಲಿ ಈ ಒಂದು ಆರ್ಟಿಸಿಯನ್ ಬಾವಿಗಳು ಕಂಡು ಬರ್ತವೆ ಅಂತ ಹೇಳಿ ಕೇಳಿರುವಂಥದ್ದು. ಏಷ್ಯಾ, ಆಫ್ರಿಕಾ, ಆಸ್ಟ್ರೇಲಿಯಾ, ದಕ್ಷಿಣ ಅಮೆರಿಕ. ನೀವು ಈಗಾಗಲೇ ಇದನ್ನು ಅಧ್ಯಯನ ಮಾಡಿರುವಂಥದ್ದು. ಸಿ ಆಯ್ಕೆ ಆಸ್ಟ್ರೇಲಿಯಾದಲ್ಲಿ ಇವುಗಳು ಕಂಡು ಬರುವಂತಹ ಆರ್ಟಿಸಿಯನ್ ಬಾವಿಗಳು ಕಂಡು ಬರುವಂಥದ್ದು ಅಲ್ಲಿ ಆಗಿರುವಂಥದ್ದು ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಮಿಸ್ಟ್ರೇಲ್ ಇದಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿ ಕೇಳಿರುವಂಥದ್ದು.
ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಸ್ಥಳೀಯ ಮಾರುತಗಳು, ಋತುಮಾನ ಮಾರುತಗಳು, ಆವರ್ತ ಮಾರುತಗಳು, ನಿರಂತರ ಮಾರುತಗಳು. ಇಲ್ಲಿ ಮಿಸ್ಟ್ರೇಲ್ ಅನ್ನೋದು ಸ್ಥಳೀಯ ಮಾರುತಗಳಿಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು ಹನ್ನೆರಡನೇ ಪ್ರಶ್ನೆ, ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳಿಂದ ಸುತ್ತುವರಿಯಲ್ಪಟ್ಟಿರುವ ಸಾಗರ ಕೇಳಿರುವಂಥದ್ದು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಪೆಸಿಫಿಕ್ ಸಾಗರ, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಆರ್ಕ್ಟಿಕ್ ಸಾಗರ ಇರುವಂಥದ್ದು ಆಗಿದೆ. ಈ ಹನ್ನೆರಡನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಿ ಆಯ್ಕೆ, ಹಿಂದೂ ಮಹಾಸಾಗರ ಆಗಿರುವಂಥದ್ದು. ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳಿಂದ ಸುತ್ತುವರಿಯಲ್ಪಟ್ಟಿರುವಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಬೋಧಿಸುತ್ತಿರುವುದು ಈ ಆರ್ಥಿಕ ಚಟುವಟಿಕೆಗೆ ಒಂದು ಉತ್ತಮ ಉದಾಹರಣೆ. ಯಾವ ಒಂದು ಆರ್ಥಿಕ ಚಟುವಟಿಕೆ? ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಬೋಧಿಸ್ತಾ ಇರುವಂಥದ್ದು ಯಾವುದಕ್ಕೆ ಉದಾಹರಣೆ ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ವಿತರಣೆ ಚಟುವಟಿಕೆ, ವಿನಿಮಯ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ಉತ್ಪಾದಕ ಚಟುವಟಿಕೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಉತ್ಪಾದಕ ಚಟುವಟಿಕೆ ಮಾಡ್ತಾ ಇರುವಂಥದ್ದು. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಒಂದು ರಾಷ್ಟ್ರದ ಒಟ್ಟು ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ, ಒಟ್ಟು ಆದಾಯ ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥದ್ದು ಎ ತಲಾ ವರಮಾನ, ಬಿ ವಾರ್ಷಿಕ ವರಮಾನ, ಸಿ ರಾಷ್ಟ್ರೀಯ ವರಮಾನ, ರಾಷ್ಟ್ರೀಯ ನಿವ್ವಳ ಲಾಭ. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಎ ಆಯ್ಕೆ, ತಲಾ ವರಮಾನ. ರಾಷ್ಟ್ರದ ಒಟ್ಟು ಆದಾಯವನ್ನ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥದ್ದು ತಲಾ ಒಬ್ಬರಿಗೆ ಎಷ್ಟು ಬರುತ್ತೆ ಅನ್ನೋ ಆದಾಯ ಬರುವಂಥದ್ದು ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಏಕ ವ್ಯಕ್ತಿ ಮಾಲೀಕತ್ವದ ವ್ಯವಹಾರ ಸಂಸ್ಥೆಗಳ ಅನುಕೂಲಗಳನ್ನು ಕೇಳಿರುವಂಥದ್ದು ಆಗಿದೆ. ಯಾವ್ಯಾವ ಅನುಕೂಲಗಳು ಈ ಒಂದು ಏಕ ವ್ಯಕ್ತಿ ಮಾಲೀಕತ್ವದಿಂದ ಬರುತ್ತೆ ಅನ್ನೋದು ಕೇಳಿರುವಂಥದ್ದಾಗಿದೆ. ಇಲ್ಲಿ ಸ್ವಂತ ಬಂಡವಾಳದಿಂದ ಪ್ರಾರಂಭಿಸಬಹುದು, ಹೌದು, ಇದು ಕರೆಕ್ಟ್ ಆಗಿರುವಂತದ್ದಾಗಿದೆ. ಇನ್ನು ಆಡಳಿತ ಕೌಶಲ್ಯಗಳು ಸೀಮಿತವಾಗಿರ್ತವೆ, ಸೀಮಿತ ಏನು ಇರೋದಿಲ್ಲ. ಇಲ್ಲಿ ಮೂರನೇದು, ಗ್ರಾಹಕರ ಜೊತೆಯಲ್ಲಿ ನೇರ ಸಂಪರ್ಕ ಇಟ್ಟುಕೊಂಡಿರುತ್ತಾರೆ. ಹೌದು, ಇಲ್ಲಿ ಗ್ರಾಹಕರ ಜೊತೆ ನೇರ ಸಂಪರ್ಕ ಇಟ್ಕೊಂಡಿರುವಂತದ್ದಾಗಿ. ನಷ್ಟ ಅಥವಾ ಹೊಣೆಗಾರಿಕೆಯನ್ನು ಒಬ್ಬನೇ ಹೊರಬೇಕಾಗಿರುವುದಿಲ್ಲ, ಇಲ್ಲಿ ಒಬ್ಬನೇ ಹೊರಬೇಕಾಗಿರುವಂತದ್ದು ಆಗಿರುತ್ತದೆ. ಇಲ್ಲಿ ಎರಡು ಅಂಶಗಳು, ಒಂದು ಮತ್ತು ಮೂರು ಸರಿಯಾಗಿರುವಂತದ್ದು ಬಂದಿರುವಂತದ್ದು. ಹಾಗಾಗಿ ಈ ಹದಿನೈದನೇ ಪ್ರಶ್ನೆಗೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ಕೋಡಿಂಗ್ ಗಳನ್ನ ನೋಡಿಕೊಂಡು ಉತ್ತರಿಸಬೇಕಾಗಿದೆ. ಇಂಥ ಒಂದು ಪ್ರಶ್ನೆಗಳಿಗೆ ಇಲ್ಲಿ ನೇರವಾಗಿ ಇದು ಒಂದು ಹಿಂಗ್ ಮೂರು ಅಂತ ಟಿಕ್ ಮಾಡೋದಕ್ಕೆ ಹೋಗೋದು ಬೇಡ. ಇಲ್ಲಿ ಕೋಡಿಂಗ್ ಕೊಟ್ಟಿರ್ತಾರೆ, A B C D coding ಕೊಟ್ಟಿರುವಂತದ್ದು. ಇದರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಇಲ್ಲಿ ಒಂದು ಮತ್ತು ಮೂರು ಇರುವಂತದ್ದು ಯಾವ್ದ್ರಲ್ಲಿದೆ, ಸಿ ಆಯ್ಕೆಯಲ್ಲಿ ಇರುವಂತದ್ದು. ಒಂದು ಮತ್ತು ಮೂರು, ಇಲ್ಲಿ ಒಂದು ಮೂರು ಗುರುತಿಸ್ತೇವೆ. ಈ ಒಂದು ಮತ್ತು ಮೂರು ಬಂದಿರುವಂತದ್ದು ಇಲ್ಲಿ ಸಿ ಆಯ್ಕೆ. ಹಾಗಾಗಿ ಇಲ್ಲಿ ಸಿ ಆಯ್ಕೆ ಅಂತ ಬರೆದು ಇಲ್ಲಿ ಉತ್ತರಿಸಬೇಕಾಗಿದೆ. ಇಂಥ ಒಂದು ಪ್ರಶ್ನೆಗಳಿಗೆ ಕೆಲವೊಂದು ಒಂದು ಎರಡು ಮೂರು ಪ್ರಶ್ನೆಗಳು ಇರಬಹುದಾಗಿರುವಂತದ್ದು ಹೀಗೆ ಕೋಡಿಂಗ್ ರೂಪದಲ್ಲಿ ಇರ್ತದೆ. ಅದನ್ನ ನೀವು ಗಮನಿಸಿ ಉತ್ತರಿಸುವಂತದ್ದನ್ನ ಅಭ್ಯಾಸ ಮಾಡ್ಕೊಳ್ಬೇಕಾಗಿರುವಂತದ್ದು. ಇನ್ನು ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಸಹಕಾರಿ ಸಂಘಗಳು ಪ್ರಾರಂಭವಾದ ವರ್ಷ ಯಾವ ವರ್ಷದಲ್ಲಿ ಈ ಸಹಕಾರಿ ಸಂಘಗಳು ಪ್ರಾರಂಭವಾದವು? ಎರಡ್ ಸಾವಿರದ ನಾಲ್ಕು, ಸಾವಿರದ ಎಂಟುನೂರ ಐವತ್ತಾರು, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ನಾಲ್ಕು. ಇಲ್ಲಿ ಸಹಕಾರಿ ಸಂಘಗಳು ಪ್ರಾರಂಭವಾಗಿರುವಂತದ್ದು ಡಿ ಆಯ್ಕೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಾರಂಭವಾಗಿರುವಂತದ್ದು ಆಗಿದೆ.
ಇನ್ನು ಇದಾದ ನಂತರ ಎರಡನೇ ವಿಭಾಗದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿರುವಂತದ್ದು. ನಾಲ್ಕು ಪ್ರಶ್ನೆವೇ ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಇವುಗಳಿರುವಂತದ್ದು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಪ್ರಾಗೈತಿಹಾಸಿಕ ಕಾಲದ ಬೂದಿಯ ಕುರುಹುಗಳು ಕಂಡು ಬಂದಿರುವ ಗವಿಯನ್ನು ಹೆಸರಿಸಿ. ಯಾವ ಒಂದು ಗವಿಯಲ್ಲಿ ಇಲ್ಲಿ ಪ್ರಾಗೈತಿಹಾಸಿಕ ಕಾಲದ ಬೂದಿಯ ಕುರುಹುಗಳು ಕಂಡು ಬಂದಿವೆ ಅಂತ ಕೇಳಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಇಲ್ಲಿ ಕರ್ನೂಲ್ ಗವಿ ಇರುವಂತದ್ದು. ನೀವು ಪೂರ್ತಿಯಾಗಿ ವಾಕ್ಯ ರೂಪದಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಕಂಡು ಬಂದಿರುವಂತದ್ದು ಕರ್ನೂಲ್ ಗವಿಯಲ್ಲಿ. ಹದಿನೇಳನೇ ಪ್ರಶ್ನೆ ಉತ್ತರ ಕರ್ನೂಲ್ ಗವಿ ಆಗಿರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಹದಿನೆಂಟನೇ ಪ್ರಶ್ನೆ, ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ. ಯಾವ್ದಾದ್ರು ಆಚಾರ ವಿಚಾರಗಳಿಗೆ ಸಂಬಂಧಿಸಿದಂತೆ ಉದಾಹರಣೆಯನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಆಚಾರ ವಿಚಾರಗಳಿಗೆ ನಂಬಿಕೆಗಳು, ಪ್ರತಿದಿನ ದೇವರಿಗೆ ನಮಿಸುವುದು ಒಂದು ನಂಬಿಕೆ. ನಿಯಮಗಳು, ಊಟಕ್ಕೆ ಮೊದಲು ಕೈ ಕಾಲು ತೊಳೆಯುವುದು ನಿಯಮ. ಲೋಕರೂಢಿಗಳು, ಶುಭಾಶಯ ಹೇಳುವುದು, ಯಾರಾದರೂ ಭೇಟಿಯಾದಾಗ ಶುಭಾಶಯ ಹೇಳುವಂಥದ್ದು ಲೋಕರೂಢಿಗಳು ಆಗಿರುವಂತದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ದಿನನಿತ್ಯದ ಜೀವನದಲ್ಲಿ ಸಮಾಜವನ್ನು ಅರ್ಥ ಮಾಡಿಕೊಳ್ಳಲು ಸಮಾಜಶಾಸ್ತ್ರ ಹೇಗೆ ನೆರವಾಗುತ್ತದೆ? ಸಮಾಜಶಾಸ್ತ್ರ ಹೇಗೆ ನೆರವಾಗುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಕೆಲವು ಮುಖ್ಯವಾದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲು ಇದು ನೆರವಾಗುತ್ತದೆ. ಸಮಾಜ ಹಾಗೂ ನಮ್ಮ ದಿನನಿತ್ಯದ ಜೀವನದ ಬಗೆಗಿನ ಸರಿಯಾದ ಜ್ಞಾನವನ್ನು ನೀಡುತ್ತದೆ. ಯಾವುದೇ ವಿಚಾರವನ್ನು ಪೂರ್ವಾಗ್ರಹವಿಲ್ಲದೆ ಅಧ್ಯಯನ ಮಾಡಲು ಇದು ನೆರವಾಗುತ್ತದೆ. ಇವಿಷ್ಟು ಬರೀಬಹುದಾಗಿರುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ತುಷ್ಟಿ ಗುಣವನ್ನ ವ್ಯಾಖ್ಯಾನಿಸಿ ಅಂತ ಹೇಳಿ ಕೇಳಿರುವಂಥದ್ದು. ತುಷ್ಟಿ ಗುಣ ಅಂದ್ರೆ ತೃಪ್ತಿಪಡಿಸುವಂತ ಗುಣ ಇರುವಂಥದ್ದು. ಹಾಗಾಗಿ ತೃಪ್ತಿಯನ್ನು ನೀಡುವ ಗುಣವೇ ತುಷ್ಟಿ ಗುಣ ಆಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಇಲ್ಲಿ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತಹ ಪ್ರಶ್ನೆಗಳಾಗಿವೆ. ಇವೆಲ್ಲ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಉತ್ತರಿಸಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಮತ್ತು ಇತರ ತರಗತಿಗಳಿಗೆ ಸಂಬಂಧಿಸಿದಂತೆ ನಾವೆಲ್ಲ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ವೀಕ್ಷಿಸದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತದೆ. ಅವುಗಳನ್ನು ವೀಕ್ಷಿಸಿ ನೀವು ಸಹ ಹೆಚ್ಚಿನ ಅಭ್ಯಾಸವನ್ನು ಮಾಡ್ಕೊಳ್ಬಹುದಾಗಿರುವಂಥದ್ದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.